ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಬನ್ನಿ, ಇವತ್ತಿನ ಲಾಗ್ ಚಾಲು ಮಾಡೋಣ. ಇವತ್ತು ಬೆಳಗ್ಗೆನೇ ಲಾಗ್ ಚಾಲು ಮಾಡಿ ನೋಡಿ. ಜಳಕ ಮಾಡೀನಿ, ತಲೆ ಮೇಲೆ ನೀರು ಹಾಕೀನಿ. ಥಂಡಿಯಾಗಿ 5 ಗಂಟೆಗೆ ಜಳಕ ಮಾಡೀನಿ. ಭಾಳ ಥಂಡಿ ಹತ್ತಾಕತ್ತಿದೆ, ಅವಾಗೇ ಜಳಕ ಮಾಡೀನಿ. ಈಗ ನಾನು ಇದು ಬೆಂಡೆಕಾಯಿನ ತಲೆ ಮೇಲೆ ಹುರುಳ ಹಾಕಿ ನೋಡಿ, ಬೆಂಡೆಕಾಯಿ ಒಣಗಿ ಮಾಡ್ಬೇಕು. ಮತ್ತು ಇದು ನೋಡಿ, ಸಾಬುದಾಣಿನ ನೆನಾಕಿಟ್ಟೀನಿ ರಾತ್ರಿ. ಸಾಬುದಾಣಿ ಮಾಡ್ಬೇಕು. ಇವತ್ತು ಮಂಗಳವಾರ, ನಂದು ಉಪವಾಸ. ಮತ್ತು ಇಲ್ಲಿ ಮೊಸರು ಮಾಡಿ ನೋಡಿ, ಮೊಸರು ಮಾರ್ಲಾಕ ಹೋಗ್ಬೇಕು, ಮೊಸರು ಮಾರ್ಲಾಕ ಹೋಗ್ಬೇಕು. ಇಲ್ಲಿ ನೋಡಿ, ಇದು ಹಿಟ್ಟು ನಾದಿದ್ದೀನಿ, ಗೋಧಿ ಹಿಟ್ಟು, ಚಪಾತಿ ಮಾಡ್ಬೇಕು. ಮತ್ತು ಇಲ್ಲಿ ದೇವ್ರ ಪೂಜೆ ಮಾಡಿ ನೋಡಿ.
ದೇವರ ಪೂಜೆ.
ಸಿಂಪಲ್ ಆಗಿ ದೇವ್ರನ್ನ ಇಟ್ಟಿದ್ದೀನಿ, ಒಂದು ಫೋಟೋ ಇಟ್ಟಿದ್ದೀನಿ, ಒಂದು ಚರಿಗೆ ಇಟ್ಟೀನಿ. ಅಷ್ಟೇ ಸಿಂಪಲ್ ಆಗಿ ಇಷ್ಟು ಪೂಜೆ ಮಾಡ್ತೀನಿ ನಾನು. ನಮ್ಮ ಮನೆಯನ್ನು ಒಂದೇ ಆದ ದೊಡ್ಡ ಮನೆ ಇಲ್ಲ, ಅದ್ರ ಸಲುವಾಗಿ ನಾನು ಒಂದೇ ಮನ್ಯಾಗ ಇಷ್ಟೊಂದು ಮಾಡ್ತೀನಿ. ಅಲ್ಲೇ ಗ್ಯಾಸ್ ಇಟ್ಟೀನಿ, ಅಲ್ಲೇ ಅಡುಗೆ ಎಲ್ಲ ಮಾಡ್ತೀನಿ. ಈಗ ನಮ್ಮ ಅರ್ಪಿತಾಗ ರೆಡಿ ಮಾಡೀನಿ, ಈಗ ಸ್ಕೂಲಿಗೆ ಕಳಿಸ್ಬೇಕು ನೋಡಿ. ನಮ್ಮ ಅರ್ಪಿತಾಗ ಹೆಂಗೆ ರೆಡಿ ಆಗಿದ್ದಾಳೆ. ಈಗ ತಲೆ ಎರಡು ಹೆಣಿ ಹಾಕ್ಬೇಕು ನಾನು. ನೋಡಿ ಫ್ರೆಂಡ್ಸ್, ಸೂರ್ಯ ಹೆಂಗೆ ಹೊಂಟಾಕತ್ತಾನ. ಬೆಳಗ್ಗೆನೆ ಲಾಕ್ ಚಾಲು ಮಾಡಿ ಎಷ್ಟು ಚಂದ ಗಿಡದಾಗ ಕಾಣಿಸಲಾಗ್ಯದ, ಸ್ವಲ್ಪ ಸ್ವಲ್ಪ ಕಾಣ್ಸಾಕತ್ತ. ನಮ್ಮ ಮಮ್ಮಿ ಸ್ಕೂಲಿಗೆ ಕಳ್ಸ.
ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಇವತ್ತ ನಮ್ಮ ಮಮ್ಮಿ ನೋಡು ನನಗೆ ಸ್ಕೂಲಿಗೆ ಕಳ್ಸಾಕತ್ತಾರ ನೋಡ್ರಿ. ನಮ್ ಯಾರ ಯಾರ ಜುಟ್ಲೆ ಹಾಕ್ತಾರ ನಮ್ಮ ಮಮ್ಮಿ ನೋಡ್ರಿ.
ಎರಡು ಹೆಣಿ ನೋಡಿ ಫ್ರೆಂಡ್ಸ್, ಎರಡು ಹೆಣಿ ಹಾಕ್ಲಾಕತ್ತೀನಿ ನೋಡಿ. ರೆಡಿ ಮಾಡ್ಬೇಕು ಈಗ ನಮ್ಮ ಅರ್ಪಿತಾಗ. ಮತ್ತು ನಾನು ಈಗ ಚಪಾತಿ ಮಾಡ್ಬೇಕು, ಮತ್ತು ಭೆಂಡಿ ಹೋಳ್ಗೆ ಮಾಡ್ಬೇಕು. ಭೆಂಡಿಕಾಯ್ದ ಮಾಡ್ಗಿಸಿ ನಮ್ಮ ಅರ್ಪಿತಾಗ ಸ್ಕೂಲಿಗೆ ಕಳಿಸ್ಬೇಕು ನೋಡಿ. ಇವತ್ತು ಭಾಳ ಲೇಟ್ ಆಯಿತು. ಎಲ್ಲ ಮಜ್ಜಿಗೆ ಮಾರೋಕೆ ಹೋಗಿ ಬಂದೀನಿ. ಈಗ ಮಜ್ಜಿಗೆ ಮಾರ್ಬೇಕಂದ್ರೆ ಭಾಳ ಟೈಮ್ ಆಗ್ತೈತಿ. ಮೊಸರು ಮಾರ್ಬೇಕು, ಮಜ್ಜಿಗೆ ಮೊಸರು ಎರಡು ಕೂಡ್ಕಿಸಿನ ಮಾರ್ಬರ್ತೀನಿ ನಾನು. ನಮ್ಮ ಹುಡುಗರು ಒಂದು ನಡು ಬಾ ಬಾ ಮಾತಾಡ್ತಾಳೆ, ಭಾಳ ಧಾಂಧಲಿ ಮಾಡ್ತಾಳೆ. ನಿಮ್ಗೆ ಕೂಡ ಶೇರ್ ಮಾಡ್ಬೇಕಂತ ಕಿಸಿ ನಾನು ಇವತ್ತು ಎಲ್ಲ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ನಾ ಒಬ್ಬಾಕಿನೇ ಮಾಡ್ತೀನಿ ನೋಡಿ. ಈಗ ನಾವು ಅರ್ಪಿತಾ 8 ಗಂಟೆಗೆ ಹೋಗ್ತಾಳೆ, ಮತ್ತು 9 ಗಂಟೆಗೆ ನಮ್ಮ ಅಂಕಿತಾ, ನಮ್ಮ ಕುಮಾರ, ನಮ್ಮ ಆರುಷ್ ಅವರ 9 ಗಂಟೆಗೆ ಹೋಗ್ತಾರೆ ನೋಡಿ. 9 ಗಂಟೆಗೆ ಅವ್ರಿಗೆ ಕಳಿಸ್ಬೇಕು. ಆಮೇಲೆ ಅವ್ರು ಹೋಗೋಣ ನಾನು ಅವ್ರಿಗೆ ಕಳಿಸ್ಕಿಸಿನ, ನಮ್ಮ ಅಂಕಿತಾ ಅವ್ರಿಗೆ ಕಳಿಸ್ಕಿಸಿನ ನಾನು ಆಮೇಲೆ ಒಗ್ಯಾಣ ಮುಸ್ರಿ ಅವೆಲ್ಲ ಮಾಡ್ಕೊಂಡು ಕಿಸಿನ ಮತ್ತು 10 ಗಂಟೆಗೆ ಹೊಲಕ್ಕೆ ಹೋಗ್ಬಿಡ್ತೀನಿ.
ಹುಡುಗರು ಭಾಳ ಧಾಂಧಲಿ ಮಾಡ್ತಾರೆ, ಭಾಳ ಕಾಡ್ತಾರೆ. ಬೆಳಗ್ಗೆ 5 ಗಂಟೆಗೆ ಹೇಳ್ತಾರೆ ನಮ್ಮ ಹುಡುಗರು ನನಗೆ ಜೋಡಿನ. ಈಗ ಪಂಕಿ.
ಬ್ಯಾಗ್ ತಗೋಯ್ಯ.
ಭಾಳ ಗಡ್ಬಡಿ ಇದೆ. ಈಗ ನೀರು ಒಂದು ಚಾಲು ಆಗ್ತಾಯಿದೆ. ಈಗ ನೀರು ಒಂದು ತುಂಬೇಕ. ಈ ಥರನ ರಿಬಿನ್ ಕಟ್ಲಾಕತ್ತೀನಿ ನೋಡಿ. ಹಲೋ ಫ್ರೆಂಡ್ಸ್, ನಾನು ಈಗ ನೋಡಿ ಸಾಬುದಾಣಿ ಮಾಡಾಕತ್ತೀನಿ. ಎಣ್ಣೆ ಹಾಕೊಂಡಿನಿ. ನಮ್ಮ ಅರ್ಪಿತಾ ಟಿಫಿನ್ಗೆ ಸಾಬುದಾಣಿ ಒಯ್ತಾಳತ್ತ. ಅದ್ರ ಸಲುವಾಗಿ ನಾನು ಸಾಬುದಾಣಿ ಮಾಡಾಕತ್ತೀನಿ ನೋಡಿ. ಶೇಂಗಾಕ ಕುಟ್ಕೊಂಡಿದ್ದೆ. ಹಾಂ, ಜೋ. ಹಾಂ, ಹಾಂ, ಜೋ. ಹಾಂ, ಜೋ. ನೋಡಿ ಫ್ರೆಂಡ್ಸ್, ಈ ಥರ ಸಾಬುದಾಣಿ ಮಾಡಾಕತ್ತೀನಿ. ರಾತ್ರಿ ನೆನಾಕಿ ಇಟ್ಟಂದರೆ ಭಾಳ ಚಲೋ ಆಗ್ತೈತಿ ಸಾಬುದಾಣಿನ. ರಾತ್ರಿ ನೆನಾಕಿ ಇಡ್ಬೇಕು. ನಾವು ಎಷ್ಟು ಬೇಕೋ ಅಷ್ಟೊಂದು ಸಕ್ರೆನ ಹಾಕೋಬೇಕು ನಾವು. ನಾವು ಉಪ್ಪು ಹಾಕಲ್ಲ, ಉಪವಾಸಗೆ ಉಪ್ಪು ಹಾಕಲ್ಲ, ಉಣಲ್ಲಲ್ಲ ನಾನು, ಅದ್ರ ಸಲುವಾಗಿ ಉಪ್ಪು ಹಾಕಲ್ಲ. ಹಸಿ ಮೆಣಸಿನ್ಕಾಯಿ ಹಾಕಬೇಕಾಗಿದೆ. ಅಂದರೆ ನಮ್ಮ ಅರ್ಪಿತಾಗ ಟೈಮ್ ಆಗ್ಲಾಕತ್ತದ ಟಿಫಿನ್ಗೆ. ನಾನು ಸಾಬುದಾಣಿ ಒಯ್ತೀನಿ ಮಮ್ಮಿ ಅನ್ನಕತ್ತಾಳ. ಅದ್ರ ಸಲುವಾಗಿ ನಾನು ಜಲ್ದಿನೇ ಮಾಡಾಕತ್ತೀನಿ, ಭಾಳ ಟೈಮ್ ಆಗೈತಿ. ಈಗ ವ್ಯಾನ್ ಬರ್ತಾದ. ಇಲ್ಲಿ ನೋಡಿ, ರಾತ್ರಿ ನೆನಾಕಂದ್ರೆ ಭಾಳ ಚಲೋ ಆಗುತ್ತೆ ಸಾಬುದಾಣಿನ.
ನೋಡಿ ಫ್ರೆಂಡ್ಸ, ಈಗ ಟಿಫಿನ್ ಕಟ್ಟಾಕತ್ತೀನಿ ನೋಡಿ. ಭಾಳ ಬಿಸಿ ಇದೆ. ಟಿಫಿನ್ ಕಟ್ಟಾಕತ್ತೀನಿ ಈಗ. ಪಾಣಿ ಬಾಟ್ಲಿ ಬರ್. ಅರ್ಪಿತಾ ಟಿಫಿನ್ ಹೊಲ್ಯಾಕತ್ತಾಳ ಸಾಬುದಾನಿನ. ಸಾಬುದಾನಿ ಖಿಚಡಿ ನೋಡಿ ಹೆಂಗೆ ಮಾಡಿದ್ದೀನಿ ಅಂತ. ಒಂದು ಡಬ್ಬಿ ತುಂಬ ಒಯ್ಲಾಕತ್ತಾಳ ನಮ್ಮ ಅರ್ಪಿತಾನ. ಇಷ್ಟು ಉಳ್ದಿದ್ದ ನಾನು ತಿನ್ಬೋದು. ಇಷ್ಟು ನಾನು ಉಪವಾಸ ಇದ್ದೀನಿ, ಇಷ್ಟು ನಾನು ತಿನ್ಬೇಕು ಬಿಡ್ತೀನಿ. ಇಷ್ಟಂದ್ರೆ ನಮ್ಮ ಅರ್ಪಿತಾ ಒಯ್ತಾಳೆ. ಪಾಣಿ ಬಾಟ್ಲಿಲ್ಲ ನೋಡಿ ಬ್ಯಾಗ್ ನಮ್ಮ ಅರ್ಪಿತಾ ಅಂತ ಟಿಫಿನ್ ಬ್ಯಾಗ್. ಇಲ್ಲ ಬಾಟ್ಲಿಲ್ಲ. ನೋಡಿ ಫ್ರೆಂಡ್ಸ್, ನೀರಿನ ಬಾಟ್ಲಿನ ಹಾಕ್ಲಾಕತ್ತೀನಿ. ನೀರಿನ ಬಾಟಲ್ ಹಾಕಿಸಿನಿ, ಜಿಪ್ಸ್ ಹಾಕ್ಬಿಟ್ಟು ಎಲ್ಲಕ್ಕ ನಾನೇ ರೆಡಿ ಮಾಡ್ಬೇಕು ನೋಡಿ. ನಮ್ಮ ಅರ್ಪಿತಾಗ, ಸಣ್ಣ ಹುಡುಗರಿಗೆ ಎಲ್ಲರಿಗೆ ನಾನೇ ರೆಡಿ ಮಾಡ್ಬೇಕು. ನೋಡಿ ಫ್ರೆಂಡ್ಸ, ಭೆಂಡಿಕಾಯಿ ಒಣಗಿ ಮಾಡಾಕತ್ತೀನಿ. ಸಿಂಪಲ್ ಆಗಿ ಅಷ್ಟೇ ಎಣ್ಣೆ ಕಾಯಿ. ಚಾರ್ ಘೇರಿರೋ. ಫ್ರೆಂಡ್ಸ್ ನೋಡಿ, ನಮ್ಮ ಅರ್ಪಿತಾ ಸ್ಕೂಲಿಗೆ ಹೊಂಟಾಳ ಟಿಫಿನ್ ಬಾಕ್ಸ್ ಹಿಡ್ಕೊಂಡು. ನೋಡಿ, ಬಾಯ್ ಮಾಡಾಕತ್ತಾಳ. ಬಾಯ್ ಹೋಗ್ಬಾರ್ದು. ನೋಡಿ ಫ್ರೆಂಡ್ಸ, ಭೆಂಡಿ. ನೋಡಿ ಫ್ರೆಂಡ್ಸ, ಭೆಂಡಿಕಾಯಿ. ಹಲೋ ಫ್ರೆಂಡ್ಸ, ನಾನು ಈಗ ತಲೆ ಮೇಲೆ ಬುಟ್ಟಿ ತೊಗೊಂಡು ಕಿಶಿನ ಹೊಲಕ್ಕೆ ಹೊಂಟಿ ನೋಡಿ. ಈಗ ಮನ್ಯಾಗಿಂದೆಲ್ಲ ಮಾಡಿ ಕಿಶಿನ, ಒಗ್ಯಾಣ ಒಗದು ಕಿಶಿನ, ಭಾಂಡೆ ಉತ್ತಿ ಕಿಶಿನ, ಮತ್ತು ಹುಡುಗರಿಗೆ ಸಾಲಿಗೆ ಕಳ್ಸೀನಿ ಎಲ್ಲ. ಅರ್ಪಿತಾನು ಹೋಗ್ಯಾಳ ಮುಂಜಾನೆ 8 ಗಂಟೆಗೆ. ಮತ್ತು ಅಂಕಿತಾ, ಕುಮಾರ, ಆರುಷ ಎಲ್ಲರಿಗೆ ಸಾಲಿಗೆ ಕಳ್ಸೀನಿ. ಈಗ ನಮ್ಮದು ಮನೆದಿಂದ ಹೊಲ ಎಷ್ಟು ಕಿಲೋಮೀಟ್ರ್ ಐತೆ ಅಂದರೆ 1 ಕಿಲೋಮೀಟ್ರ್ ಐತಿ ಹೊಲನ. 1 ಕಿಲೋಮೀಟ್ರ್. ನಾ ಈಗ 10 ಗಂಟೆ ಆಗಿದೆ. ಈಗ ನಾನು ಹೋಗಿ ಕಿಶಿನ ಹಾಲು ಹಿಂಡ್ಬೇಕು. ಹಾಲು ಹಿಂಡಿ ಕಿಶಿನ ಯಜಮಾನ್ರಿಗೆ ನೋಡಿ ಹಾಲು ಹಾಕಿ ಕಿಶಿನ ಅವ್ರು ಅಲ್ಲೇ ಕಬ್ಬಿನ ಅಂಗಡಿ ಐತಿಲ್ಲ, ಅಲ್ಲೇ ಅಂಗಡ್ಯಾದಾಗೆ ಇರ್ತಾರೆ ಅವರು. ನಾನು ಚಂತನ ಹೊಲದಾಗೆ ಇರ್ಬೇಕು ನೋಡಿ. ಈಗೆಲ್ಲ ಬುಟ್ಟಿ ಒಳಗೆ ಬೊಗೋಣಿ ಅವು ಎಲ್ಲ ಹಾಕ್ಕೊಂಡು ಬಂದೀನಿ. ಇಲ್ಲೇ ಹೊಲದಾಗೆ ಹಾಲು ಕಾಸ್ಬೇಕಲ್ಲ, ಉಳ್ದಿದ್ದ ಹಾಲನ್ನ ಹುಡುಗರು ತಿಂತಾವ್ರ ಕಿಶಿ ಇಟ್ಟು ಹೋಗಿದ್ದಾರೆ. ಅದು ಹಾಲನ್ನ ಹೊಲದಾಗೆ ಕಾಸ್ಬೇಕಂತ ಕಿಶಿ ಬೊಗೋಣಿ ಅವು ತೊಗೊಂಡು ಬಂದೀನಿ ಫ್ರೆಂಡ್ಸ. ಮತ್ತು ಇನ್ನೂ ಭಾಳ ಕೆಲಸ ಇದೆ ನಂದು. ಹೆಂಡಿ ತೆಗಿಬೇಕು, ಮತ್ತೆಲ್ಲ ಹಾಲು ತಗೊಂಡು ಕಿಶಿನ ಅವ್ರಿಗೆ ಕಳ್ಸೋಣ, ನೀರು ಕುಡಿಸ್ಬೇಕು ಎಮ್ಗಳಿಗೆ. ಈ ಚಂತನ ಎಮ್ಗಳಿಗೆ ನೋಡ್ಕೊತ ಕುಂದಿರ್ಬೇಕು ನೋಡಿ ಫ್ರೆಂಡ್ಸ್ ನಾನು. ಲೈಟ್ ಬಂದಂದರೆ ಲೈಟ್ ಇವತ್ತು 8 ಗಂಟೆಗೆ ಬಂದಾವತ್ತು.
ನೋಡಿ ಫ್ರೆಂಡ್ಸ್, ನಾ ಈಗ ನಮ್ಮ ಹೊಲದಾಗ ಬಂದೀನಿ ನೋಡಿ. ಈಗ ಈಗ ಬಂದು ಮುಟ್ಟಿ ನೋಡಿ. ಈಗ ಹೊಲದಾಗ ಬಂದು ಕಿಶಿನ್ ನೋಡಿ, ಇಲ್ಲಿ ಈಗ ಹೊಲ್ದಾಗ ನಮ್ಮ ಮನೆ ಹಂತ್ಯಾಗ ಬಂದೀನಿ. ಹೊಲದಾಗ ಒಂದು ಮನೆ ಇದೆಯಲ್ಲ, ಅಲ್ಲಿ ಹಂತೆಲ್ಲ ಬಂದೀನಿ. ಈಗ ನಮ್ಮ ಯಜಮಾನ್ರಿಗೆ ಕಳ್ಸಾನ, ನಾನು ಮೋಟ್ರ್ ಚಾಲು ಮಾಡ್ಕಿಶಿನ್ ನೀರು ಉಣಿಸ್ಬೇಕು ನೋಡಿ. ಕಬ್ಬಿನಾಗ ನೀರು ಕೊಟ್ಟಂದರೆ ನೋಡಿ, ನಾವು ಇಲ್ಲಿ ಬಂದೀನಿ ನೋಡಿ ನಾನು.
ಹಾಂ.
ನೋಡಿ ಫ್ರೆಂಡ್ಸ, ನಾನು ಈಗ ಬೆಳಗ್ಗೆನ ಹಾಲು ಹಿಂಡಾಕತ್ತೀನಿ. ನಮ್ಮ ಯಜಮಾನ್ ಆ ಕಡೆ ಹಿಂಡಾಕತ್ತಾರೆ, ನಾನು ಈ ಕಡೆ ಹಿಂಡಾಕತ್ತೀನಿ. ಈಗ ಹಾಲು ಹಿಂಡ್ಕಿಶಿನ ಹಾಕ್ಲಾಕ ಕೊಡ್ಬೇಕು ನೋಡಿ ಹಾಲು. ಇದು 4 ಲೀಟ್ರ್ ಹಾಲು ಕೊಡ್ತಾರೆ ಮುಂಜಾನೆ. थांब ना. दूध दिखा रहा.
हाँ, मैं दिखेगा.
हनु का?
मैं दिखेगा का बंद कर दागो.
ನೋಡಿ ಫ್ರೆಂಡ್ಸ, ಹಾಲು ಹಿಂಡಿನಿ ನಾನು. ಇಷ್ಟು ಕಿಟ್ಲಿನ ಇಲ್ಲೇ ಮನ್ಯಾಗ ಇಟ್ಕೋತೀನಿ. ಮತ್ತು ಇಷ್ಟೆಲ್ಲ ಹಾಲು ಒಯ್ತಾರೆ ನೋಡಿ ನಮ್ಮ ಯಜಮಾನ್ರು, ಒಂದು ಕಿಟ್ಲಿ ತುಂಬ. ಇಷ್ಟು ನಾವು ಇಬ್ಬರು ಕೂಡ್ಕಿಸಿನ ಹಿಂಡಿದೆವು. ಈಗ ಎಲ್ಲ ಅವ್ರಿಗೆ ಕಳ್ಸೋಣ. ನಾನು ಹಾಲು ಇಲ್ಲೇ ಕಾಸ್ತೀನಿ. ಬೊಗಣಿನೂ ತೊಗೊಂಡು ಬಂದೀನಿ. ಇಲ್ಲೇ ಕಾಸ್ ಕಿಶಿನ ಹುಡುಗರಿಗೆ ಇಲ್ಲೇ ಹಾಕ್ತೀನಿ. ಈ 15 ಲೀಟರ್ ಕಿಟ್ಲಿ ಇದೆ. 15 ಲೀಟರ್ ಕಿಟ್ಲಿನ ನಮ್ಮ ಯಜಮಾನ್ರು ಒಯ್ತಾರೆ ಈಗ ಹಾಲು ಮನೆ ಮನೆ ಹಾಕ್ಲಾಕ ಬಿಜಾಪುರದಾಗ. ಬಿಜಾಪುರದಾಗ ಅವ್ರ ಮನೆ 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 ಹಾಲು ಹಾಕಿಸಿನ ಅವ್ರ ಕಬ್ಬಿನ ಅಂಗಡಿ, ಜ್ಯೂಸಿನ ಅಂಗಡಿ ಇದೆ ನಮ್ಮ ಕಬ್ಬಿನ, ಅವ್ರ ಅಂಗಡಿ ಚಾಲು ಮಾಡ್ತಾರೆ. ಅದಕ್ಕೆ ನಾನು ಮನ್ಯಾಗ ಹೊಲ್ದಾಗ ಇಲ್ಲೇ ಕುತ್ಕಿಸಿನ ಬೊಗಣಿ ಅವೆಲ್ಲ ತಂದೀನಿ. ನೋಡಿ ಫ್ರೆಂಡ್ಸ್, ಬೊಗಣಿ ತಂದಿದ್ದೆ, ಬೊಗಣಿ ತಂದೀನಿ. ಮತ್ತು ಹುಡುಗರು ತಿಂತಾವ ಕಿಶಿನ ಬುತ್ತಿನ ಅವೆಲ್ಲ ಕಟ್ಕೊಂಡು ಬಂದೀನಿ ನಾನು. ಮಜ್ಜಿಗೆ ಮತ್ತು ಬೆಂಡೆಕಾಯಿ ಒಣಗಿ ಮತ್ತು ಮೊಸರು ಅವು ಏನು ಬೇಕಾದ ಅಂಥದ್ದು ಎಲ್ಲ ಕಟ್ಕೊಂಡು ಬಂದೀನಿ. ನೋಡಿ ಫ್ರೆಂಡ್ಸ, ಇದು ನಮ್ಮ ಕಬ್ಬಿನ ಅಂಗಡಿ ಇದೆಯಲ್ಲ, ಅದ್ರ ಸಲ ಕಬ್ಬು ಒಯ್ಲಾಕ್ತಾರೆ. ನಮ್ಮ ಹೊಲದಾಗಿಂದ ಕಬ್ಬು ಗಾಡಿ ಮೇಲೆ ಹೆಂಗೆ ಹಾಕ್ಯಾರ ನೋಡಿ. ನಮ್ಮ ಸಣ್ಣ ಗಾಡಿ ಇದೆ, ಅದ್ರ ಮೇಲೆ ಹಾಕೋತಾರೆ, ಹಾಕೊಂಡು ಒಯ್ತಾರೆ. ಮತ್ತು ಅದ್ರ ಮೇಲೆ ಈ ಹಾಲನ್ನು ಹಾಕ್ತಾರೆ, ಕಿಟ್ಲಿನೂ ಕಟ್ತಾರೆ. ಇನ್ನೂ ಕಟ್ತಾರೆ ಕಿಟ್ಲಿನ. ನಾನು ಕಟ್ಟೋಕ್ಕಿಂತ ಮುಂದೆನೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಅಲ್ಲಿ ಕರ ಹ್ಯಾಂಗೆ ಕುಡಿಲಾಗ್ತದೆ ನೋಡಿ ಹಾಲು. ನೋಡಿ, ಕರ ಬಿಟ್ಟಿದ್ದೇವೆ ಇಲ್ಲಿ, ಹಾಲು ತೆಗ್ದಿದ್ದೇವೆ. ಹಾಲು ತಕೊಂಡು ಕಿಶಿನ ಕರಾನ ಬಿಟ್ಟಿದ್ದೇವೆ. ಈ ಕರಾಗಳ ಮ್ಯಾಲೆ ಒಳಗೆ ಕಟ್ಕಿಶಿನ ನಾನು ಮತ್ತೆ ಇದು ಮಾಡಬೇಕು.